Welcome to Native Nest YouTube channel. ಆತ್ಮೀಯ ನೋಡುಗರೆ, ಈ ವಿಡಿಯೋದಲ್ಲಿ ನಾನು ಹೇಳೋದೇನೂ ಇಲ್ಲ, ಬರೀ ನೀವು ನೋಡೋದಷ್ಟೇ ಇರೋದು. ಅದರಿಂದ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮಗೆ ಅನಿಸಿದ್ದನ್ನು ಕಾಮೆಂಟ್ ಮಾಡಿ, ಹಾಗೆ ಲೈಕ್ ಕೂಡ ಮಾಡಿ. ಎಲ್ಲಕ್ಕಿಂತ ಮುಖ್ಯವಾಗಿ ನೀವು ನೋಡುತ್ತಿರುವ ಈ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡೇ ಈ ವಿಡಿಯೋವನ್ನು ಪೂರ್ತಿ ನೋಡಿ. ಬನ್ನಿ.
ಗಾಡಿ ಗಾಡಿ.
One more, one more, one more.
ಗಾಡಿ ಗಾಡಿ.
ಗಾಡಿ ಬರ್ತಾ ಇದೆ, ನೀವು ಜರ್ಕ್ ಹೊಡಿಬೇಡಿ, ನೀವು ನೋಡ್ಕೊಂಡು ಪಾಸ್ ಆಗಿ ಹೇಳ್ತಾರೆ ಇವರು.
ಹೆಂಗೆ?
ಹೇಳಿ.
ಗಾಡಿ ನೋಡ್ಕೊಂಡು
ಅಂದ ಬಾ.
Ready ready, 3, 2, 1, action. Super sir. ಹಾಗೆ ಹಾಗೆ ಇರ್ಲಿ, ಹಾಗೆ ಇರ್ಲಿ.
ನೋ, ಈ ಕಡೆನೇ ಇದು ಮಾಡ್ಸೋಣ. ಆ ಕಡೆ ಗಾಡಿಗಳು ಟೂ ವೀಲರ್ಸ್ ಬರ್ತಾ ಇದೆ.
ಅಲ್ಲೇ ಇರ್ತೀವಿ, ಅಲ್ಲೇ.
ಬಸ್ ಎಲ್ಪ ಉಂಡು.
Sir ready ready, 3, 2, 1, go action. ಬನ್ನಿ ಸರ್. ರಿಲ್ಯಾಕ್ಸ್ ಸರ್. ಒಂದು ಸೋಲೋ ಒಂದು ವಾಕಿಂಗ್ ಬನ್ನಿ,
ಹೋಗಿ ಗಾಡಿ ಮೇಲೆ ಒಂದೆರಡು ತೆಗೀರ ನಾವು.
ಹೋಗ್ಬೇಕು, ಅರ್ಜೆಂಟ್ ಹೋಗ್ಬೇಕು.
ಮತ್ತೆ ಮಾಡಿ. ಗಾಡಿ ಮೇಲೆ ಒಂದೆರಡು.
ಅದೇ ಇದು ತೆಗೆದ್ಬಿಟ್ಟು ಅದು ಬರ್ತೀನಿ. ಒಂದು ತೆಗಿತಾ ಇದ್ರಲ್ಲ, ಅರ್ಧದಲ್ಲಿ ಸ್ಟಾಪ್ ಮಾಡ್ಬೇಕಾಗತ್ತೆ ಅಂತ ಅರ್ಥ ಆಯ್ತಲ್ಲ?
ಹಾಂ, ಐತೆ. ಹಾಂ, ಸರಿ ಸರಿ ಸರಿ, ತೆಗ್ದ್ಬಿಟ್ಟು ತೆಗ್ದ್ಬಿಡಿ ಇವಾಗ.
ಅವಾಗಲೇನು ಅದನ್ನೇ ಹೇಳಿದ್ರಲ್ಲ, ನಿಮ್ಗೆ ಅರ್ಥ ಆಗಿಲ್ಲ ಅನ್ಸುತ್ತೆ. ರೆಡಿ, 3, 2, 1, ಆಕ್ಷನ್. ಬನ್ನಿ, ಆ ಕಡೆ ಈ ಕಡೆ ನೋಡ್ತಾ ಬನ್ನಿ. ಇಲ್ಲ ಇಲ್ಲ, ಜಾಸ್ತಿ ಜಾಸ್ತಿ ಕತ್ತಾಡಿಸ್ಬೇಡಿ, ಜಾಸ್ತಿ ಕತ್ತಾಡಿಸ್ಬೇಡಿ.